ಅಪ್ಪಾಜಿ, ತೂಗುದೀಪ್ ಶ್ರೀನಿವಾಸ್ ಅವರ ಮನೆಗೆ ಅಣ್ಣವ್ರ ಹೆಸರು ಇಟ್ಟಿರುವಂಥದ್ದು ಅದು ಹೇಗೆ ಅಂತ ಹೇಳಿ ಅಪ್ಪಾಜಿ.
ಮೈಸೂರಲ್ಲಿ ಕಟ್ಟಿದ್ದಾರೆ ಮನೆಗೆ. ಯಾಕೆ ಇಟ್ಟಿದ್ದಾರೆ ಅಂದ್ರೆ, ರಾಜ್‌ಕುಮಾರ್ ಅವರು ತೂಗುದೀಪವನ್ನು ಯಾವತ್ತೂ ಮರಿತಿರ್ಲಿಲ್ಲ. ಅದ್ರ ತಕ್ಕನಾಗಿ ತೂಗುದೀಪ ಅವರು ಕೂಡ ಅಷ್ಟೇನೆ, ಅಣ್ಣವ್ರ ಪ್ರಾಣ ಬಿಡೋರು, ಪಂಚ ಪ್ರಾಣ ಅಣ್ಣವ್ರ ಕಂಡ್ರೆ ತೂಗುದೀಪ ಅವ್ರಿಗೆ. ಆದ್ರಿಂದ ಅವ್ರ ಜ್ಞಾಪಕಾರ್ಥವಾಗಿ ಅಣ್ಣ ನಿಮ್ಮಿಂದ ಬದುಕಿದ್ದೀನಿ, ನಿಮ್ಮಿಂದ ಅನ್ನ ಊಟ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆ ಕೃತಜ್ಞತೆಗೋಸ್ಕರ ಆ ಹೆಸರಿಟ್ಟಿದ್ದು. ಒಬ್ಬ ಅಭಿಮಾನಿ ಹೇಳುವಂತ ಮಾತನ್ನ ಕೊನೆವರೆಗೂ ರಾಜ್‌ಕುಮಾರ್ ಪಾಲಿಸೋದು, ಅದು ರಾಜ್‌ಕುಮಾರ್. ತೂಗುದೀಪ್ ಶ್ರೀನಿವಾಸ್ ಅವರು ಅಷ್ಟ ಅಚ್ಚುಮೆಚ್ಚ ಪ್ರೀತಿಸ್ತಾರೆ. ಆ ಮಗನೇ ಇವನು ದರ್ಶನ್. ಅಲ್ಲಿ ಬಂದ್ಮೇಲೆ ಬೆಳೆದ, ಭಗವಂತ ಚೆನ್ನಾಗಿ ಅವಕಾಶ ಕೊಟ್ಟ, ಚೆನ್ನಾಗಿ ಬೆಳೆದ, ಒಳ್ಳೆ ಕಲಾವಿದ ಆದ. ಈ ಘಟನೆಗಳು ಆಗ್ಬಾರ್ದಾಗಿತ್ತು, ಆಗೋಗಿದೆ. ಒಂದ್ಸಾರಿ ಮದ್ರಾಸಿಂದ ರಾಜ್‌ಕುಮಾರ್ ಅವರು ಫ್ಲೈಟಲ್ಲಿ ಬಂದರು. ಏರ್ಪೋರ್ಟಲ್ಲಿ ಅಲ್ಲಿ ಏರ್ಪೋರ್ಟ್ ಒಬ್ಬ ಹುಡುಗ ಇದ್ದ. ಇವಾಗ ಈ ಥರ ಸ್ಟ್ರಿಕ್ಟ್ ಇರಲಿಲ್ಲ ಬಿಡಿ ಅವಾಗ, ಎಲ್ಲರೂ ಪ್ರೀತಿಯಾಗಿ ಬಂದು ಹೋಗೋರು ಮಾಡೋರು. ರಾಜ್‌ಕುಮಾರ್ ಬಂದು ನಾನು ಏರ್ಪೋರ್ಟ್ಗೆ ಹೋದೆ. ಅದೊಂದು ಹನುಮಂತು ಅಂತ ಏನಿರಬೇಕು, ಲಕ್ಷ್ಮಣ ಅಂತ ಮತ್ತೆ ಗೊತ್ತಿಲ್ಲ ನನಗೆ. ಆ ಅಣ್ಣನ ಇಲ್ಲೇ ಇರಿ, ಅಣ್ಣವ್ರನ್ನ ಕರ್ಕೊಂಬರ್ತೀನಿ. ಆ ಏರ್ಪೋರ್ಟ್ ಕೆಲಸ ಮಾಡ್ತಾ ಇದ್ದ. ಸೀದಾ ಹೋದ. ಅಣ್ಣ ಬರ್ಬೇಕಾದ್ರೆ ಬಂದರು, ಪ್ಯಾಂಟು ಶರ್ಟ್ ಹಾಕೊಂಬಂದ್ರು. ನಮ್ಮ ಅಕ್ಕ ಒಂದು ಬ್ಯಾಗ್ ಕೊಟ್ಟಿದ್ರು. ಆತ ಬಂದರು. ನಾನು ಹೊರಗಡೆ ನಿಂತಿದ್ದೆ. ಹೋಗ್ಬಿಟ್ಟು ಆತ ಬಂದು ಬ್ಯಾಗ್ ಇಸ್ಕೊಂಡು, ಏ ಇಲ್ಲ ಬಿಡಪ್ಪ, ಭಾರ ಇಲ್ಲ, ಇಲ್ಲ ಕೊಡಿ ಅಣ್ಣ ಅಂತ ಇಸ್ಕೊಂಡು ಬಂದ. ಹೊರಗಡೆ ಬಂದು ನಾನು ಕಾರ್ ತಗೊಂಡು ಬಂದೆ. ಹತ್ಕೋಬೇಕು ರಾಜ್‌ಕುಮಾರ್ ಅವರು ಕಾರಿಗೆ. ಆ ಸಂದರ್ಭದಲ್ಲಿ ಏನಾಯ್ತಪ್ಪ ಅಂದ್ರೆ, ಅವನ ತಲೆ ಕೆರೆಬಿಟ್ಕೊಂಡ ಅವನು ಹನುಮಂತ ಅನ್ನೋನು. ಯಾಕ ಏನೇ ಅಣ್ಣ, ಏನಿಲ್ಲ ಅಣ್ಣ, ನಿಮ್ಗೊಂದು ಮಾತು ಹೇಳ್ಬೇಕು, ನಿಮ್ಗೆ ಬೇಜಾರಾಗಲ್ವಣ್ಣ ಅಂತ. ಏ ಇಲ್ಲ ಹೇಳಪ್ಪ, ಏ ಅದೇನು ಅದೇನು ಹೇಳಿ ಹೇಳ್ಬೇಕೆ ಅಣ್ಣ, ಒಂದೇ ಒಂದು ಅಣ್ಣ, ನಿಮ್ ಕೈ ಮುಗಿತೀರಣ್ಣ, ನಿಮ್ಗೆ ಪ್ಯಾಂಟ್ ಸರಿಯಾಗಿ ಕಾಣಕ್ಕಿಲ್ಲ ಅಂತ, ಪ್ಯಾಂಟ್ ಚೆನ್ನಾಗಿ ಕಾಣೋದಿಲ್ಲ ಅಣ್ಣ. ಆ ಏನಪ್ಪ ಏನಂತ ಏನಿದೆ ಇನ್ನೊಂದ್ಸರಿ ಹೇಳು. ಅದೇ ಪ್ಯಾಂಟ್ ಪ್ಯಾಂಟ್ ನಮ್ಗೆ ಪಂಚೆ ಹಾಕೊಂಡು ಬಂದ್ರೆ ಬಹಳ ಚೆನ್ನಾಗಿರುತ್ತೆ ಅಣ್ಣ ಅಂತ. ಸರಿ ಬಂದ್ರು. ನಾನು ಕೂತ್ಕೊಂಡು ಕೇಳ್ತಾ ಇದ್ದೆ. ಸೀದಾ ಬಂದು ಕೆಲಸ ಮುಗಿಸ್ಕೊಂಡ್ರು. ಶೂಟಿಂಗ್ ಇತ್ತು, ಮುಗಿಸ್ಕೊಂಡ ತಕ್ಷಣ ಮಡ್ರಾಸ್ಗೆ ಹೋದ್ರು. ಮದ್ರಾಸ್ಗೆ ಹೋಗಿ ನಮ್ಮ ಅಕ್ಕನಿಗೆ ಹೇಳಿದ್ರು, ಪಾರ್ವತಿ, ಇನ್ನು ಮುಂದೆ ನಾನು ಹೊರಗಡೆ ಹೋದ್ರೆ, ಸಭೆ ಸಮಾರಂಭಕ್ಕೆ ಹೋದ್ರೆ ನಾನು ಪ್ಯಾಂಟ್ ಹಾಕೊಂಡು ಹೋಗಲ್ಲ. ಏ ಯಾಕ್ರಿ, ಏನ್ ಏನ್ ಏನ್ರಿ ಹಿಂಗಂತ, ಯಾಕ್ರಿ ಏನಾಯ್ತ್ರಿ? ಅದೆಲ್ಲ ಹೇಳುವುದಕ್ಕೂ ಕೇಳೋದಕ್ಕೂ ಸಮಯ ಅಲ್ಲ, ನಾನು ಹಾಕ ಯಾಕ್ರಿ, ಏನ ಏನಾಯ್ತ್ರಿ? ನೋಡು ಪಾರ್ವತಿ, ಹಿಂಗೆ ಹೋದೆ, ಏರ್ಪೋರ್ಟ್ ಇಳಿದ್ಬಿಟ್ಟು ನಾನು ಹೋಗ್ತಾ ಇದ್ದೆ. ಅಲ್ಲಿ ಏರ್ಪೋರ್ಟ್ ನಾಗರಾಜ್ ಓಡ್ ಬಂದ, ಎತ್ಕೊಂಡ ಬ್ಯಾಗ್, ಹ್ಯಾಂಡ್ ಬ್ಯಾಗ್ನ. ಆ ಕಾರ್ ಹತ್ತೋ ಟೈಮಲ್ಲಿ, ಅಣ್ಣ ನಿಮ್ಮೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಅದು ಏನು ಹೇಳಪ್ಪ ಅಂತಂದೆ. ಅವ್ನು ಹೇಳ್ದ ಕಣ್ರಿ, ಪ್ಯಾಂಟ್ ಹಾಕೊಂಡು ಬರ್ಬೇಡಿ ಅಣ್ಣ, ನಿಮ್ಮ ಪಂಚನೆ ಚೆನ್ನಾಗಿರುತ್ತೆ. ಅವ್ನು ಹೇಳ್ಬಿಟ್ಟ, ನೀವು ಕೇಳ್ಬಿಟ್ರೆ ಹೋಗಿ. ನಾನು ಇಲ್ಲ ಪಾರ್ವತಿ. ಆವತ್ತಿಂದ ರಾಜ್‌ಕುಮಾರ್ ಅವರು ನಮ್ಮ ಭಾವ, ನಿಮ್ಮ ರಾಜ್‌ಕುಮಾರ್ ಅವರು ಯಾವ ಸಭೆ ಸಮಾರಂಭಕ್ಕೆ ಹೋದ್ರೂ ಕೂಡ ಪಂಚೆ ರೇಷ್ಮೆ ಪಂಚೆ, ರೇಷ್ಮೆ ಶರ್ಟ್, ಬಿಳಿ ಪಂಚೆ, ಬಿಳಿ ಶರ್ಟ್ ಇಷ್ಟ ನೋಡಿ. ಅಂದ್ರೆ ಒಬ್ಬ ವ್ಯಕ್ತಿ ಯಾಕೆ ಈಗ ಬೆಳೆದ, ರಾಜ್‌ಕುಮಾರ್ ಯಾಕೆ ಬೆಳೆದು ಬೆಳೆದ, ಎಲ್ಲರೂ ನಾವು ನೀವೆಲ್ಲ ಆಶ್ಚರ್ಯ ಪಡ್ತೇವೆ. ಒಬ್ಬ ಅಭಿಮಾನಿ ಹೇಳಿದಂತ ಮಾತನ್ನ ಕೊನೆವರೆಗೂ ರಾಜ್‌ಕುಮಾರ್ ಪಾಲಿಸಿದ್ರು. ಅದು ರಾಜ್‌ಕುಮಾರ್. ಅವ್ನು ಹೇಳ್ಬಿಟ್ಟ ಅಂತ ಬೇಜಾರ್ ಮಾಡ್ಕೊಳ್ಳಿಲ್ಲ, ಹೇ ಹೋಗ ನೀ ಬಿಡ ಅಂತ ಹೇಳಿಲ್ಲ.
ಹ್ಮ್
ಬಟ್ ಹೌದೇನಯ್ಯ, ಆಗ್ಲಿ ಬಿಡ, ನಾಳೆಯಿಂದ ಹಾಗೆ ಮಾಡ್ತೀನಪ್ಪ ಅಂತ ಹೇಳೋದು. ಇದು ರಾಜ್‌ಕುಮಾರ್.
ಹ್ಮ್
ಅಂದ್ರೆ ಅವರ ಸಹನೆ ಸಮೇತ ಒಂದು ತಾಳ್ಮೆ ಐತೆ, ಗುಣ ಇದೆಯಲ್ಲ, ಅದು ಎಲ್ಲಿ ಕಲ್ತ್ಕೋಬೇಕ್ರಿ. ನಾವೇನಾದ್ರು ಕಲ್ತ್ಕೊಂಡಿದ್ರೆ, ನಾವೇನು ನಮ್ಮನ್ಗೇನಾದ್ರು ಸ್ವಲ್ಪ ಈ ಒಂದು ಗುಣಗಳು ಇದ್ರೆ ಅವ್ರು ತಿರುಗಾಡುವಾಗ ಜೊತೆ ಓಡಾಡ್ತಿದ್ವಲ್ಲಪ್ಪ, ಏನೋ ಪಂಚೆ ಗಿಂಚೆ ಶರ್ಟ್ ಸೋಕ್ಬಿಟ್ಟಿದೆ ನಮಗೆ ಅಷ್ಟೇ.
ಹ್ಮ್ ಹ್ಮ್
ಅದು ರಾಜ್‌ಕುಮಾರ್. ಯಾಕೆಂದ್ರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಹೇಳ್ತಾರಲ್ಲ, ಹಾಗೆ ರಾಜ್‌ಕುಮಾರ್ ಸಣ್ಣ ಗಿಡದಿಂದನೂ ಕೂಡ ತಂದೆ ತಾಯಿಗಳ, ಆ ತಂದೆ ಕೊಡ್ಸೋಗ್ತದೆ ನಾಟಕದ ಪಾಠ ನಿಮಗೆಲ್ಲ ಗೊತ್ತಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರ ಶಿಕ್ಷಣ ಆಗಿತ್ತು ರೀ. ಅವ್ರ ತಂದೆ ಮಾತಿಗೆ ಪ್ರತಿ ಹೇಳ್ತಿರ್ಲಿಲ್ಲ, ವಿರೋಧ ಮಾಡ್ತಿರ್ಲಿಲ್ಲ, ತಾಯಿ ಮಾತಿಗೆ ವಿರೋಧ ಹೇಳ್ತಿರ್ಲಿಲ್ಲ, ತಮ್ಮನ ಮಾತನ್ನು ಮೀರ್ತಿರ್ಲಿಲ್ಲ.
ಹ್ಮ್
ಅದು ಕುಟುಂಬ ರೀ. ಅದಕ್ಕೋಸ್ಕರ ರಾಜ್‌ಕುಮಾರ್ ಎಲ್ಲ ಗುಣಗಳನ್ನು ಹೊಂದಿದ್ರಿಂದ ರಾಜ್‌ಕುಮಾರ್ ಎತ್ತರ ಬೆಳೆದ್ರು ರೀ. ಸುಮ್ ಸುಮ್ಮನೆ ರಾಜ್‌ಕುಮಾರ್ ಆಗೋದಿಲ್ಲ.
ಹ್ಮ್
ಎಷ್ಟು ಜನ ಹೇಳಿದ್ರು ಅವ್ರ ಮ ಅವ್ರೊಬ್ರು ಹೇಳೋರು ನಮ್ಮ ಅಕ್ಕನಿಗೆ, ಪಾರ್ವತಮ್ಮ ನಮ್ಮ ಅಕ್ಕ, ಏನಾದ್ರು ಕಷ್ಟ ಅಂತ ಬಂದ್ರೆ ಅವ್ರು ಹೇಳೋರು, ಪಾರ್ವತಿ ನಾವು ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು, ಕೊಟ್ಟಿದ್ದು ಹೇಳ್ಬೇಡ.
ಹ್ಮ್
ಎಲ್ಲರೂ ಹೇಳ್ತಾರೆ, ಹ್ಞೂ ರಾಜ್‌ಕುಮಾರ್ ಏನ್ ಮಾಡಿದ್ರು ಏನ್ ಮಾಡಿದ್ರು ಅಂತ.
ಹ್ಮ್ ಹ್ಮ್
ಏನ್ ಮಾಡಿದ್ರು ಏನ್ ಇದಾಯ್ತು ನಾನು ಹೇಳ, ನಾನು ಹೇಳ್ಬೋದು, ಬಟ್ ನಮ್ಮ ಭಾವ ಹೇಳಿದ್ರು ಯಾರಿಗೂ ಹೇಳ್ಬಾರ್ದು, ನಾವು ಕೊಡಕ್ ನಾವ್ಯಾರಪ್ಪ, ಎಲ್ಲ ಭಗವಂತ ಕೊಡ್ತಾನೆ, ಏನೋ ಮನ್ಸಿದೆ ಇಷ್ಟು ಕೊಡೋಂತ ಕೊಡ್ತೀವಿ ಅಷ್ಟೇ, ಅದನ್ನ ಯಾಕೆ ಹೇಳ್ಕೋಬೇಕು?
ಹ್ಮ್ ಹ್ಮ್ ಹ್ಮ್
ಈಗ ಕೆಲವರೆಲ್ಲ ನಿಮ್ಗೆಲ್ಲ ಗೊತ್ತಿರಬೇಕು, ಮಂತ್ರಿಗಳು ನೋಟ್ಬುಕ್ ಕೊಡ್ತಾ ಇದೀವಿ ಅದನ್ನ ದೊಡ್ಡದಾಗಿ ಪ್ರಚಾರ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವ್ರು ನೂರು ಕೊಡ್ತಾರೋ ಇನ್ನೂರು ಕೊಡ್ತಾರೋ, ಎರಡ್ ಸಾವಿರ ಕೊಟ್ವಿ ಅಂತಾರೆ, ಒಂದ್ ಸಾವಿರ ಕೊಟ್ಟದ್ದು ಹತ್ತು ಸಾವಿರ ಕೊಟ್ವಿ ಅಂತಾರೆ.
ಹ್ಮ್
ಅದು ಬೇಕಿಲ್ಲ, ಬೇಡಪ್ಪ, ನಾವು ನೈಜವಾಗಿ ನಿಜವಾಗಿ ನಡ್ಕೊಂಡು ಹೋಗೋಣ.
ಹ್ಮ್
ನಾವು ಕೊಡೋದು ಭಗವಂತನಿಗೆ ಗೊತ್ತಾಗ್ಲಿ ಅಷ್ಟೇ, ಜನ ಗೊತ್ತಾ ಜನ ಮೆಚ್ಕೋಬೇಕಾ ಅಂತ ಹೇಳೋದು.
ಹ್ಮ್
ಅಂದ್ರೆ ರಾಜ್‌ಕುಮಾರ್ ವ್ಯಕ್ತಿತ್ವ ಮನೋಧರ್ಮ ಹೇಗಿತ್ತು ಅಂತ ನೀವೇ ಹೇಳಿ ಅಲ್ವಾ?
ಹ್ಮ್ ಹ್ಮ್
ಇನ್ನೇನ್ ಹೇಳಕ್ಕಾಗತ್ತೆ ನಾವು? ಇವತ್ತು ತೂಗುದೀಪ್ ಶ್ರೀನಿವಾಸ ಅವರು ಅಷ್ಟ ಅಚ್ಚುಮೆಚ್ಚಾಗಿ ಪ್ರೀತಿಸ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆ ಮಗನೇ ಇವನು ದರ್ಶನ್. ಆತನ ನಮ್ಮನೆಗೆ ಬಂದ್ರು ತಾಯಿ ಮಗ ಇಬ್ರು ಬಂದ್ರು ರಾಜಾನಗರ ನಮ್ಮ ಮನೆಯಲ್ಲಿ. ಅಣ್ಣ ನಮ್ಮ ಹುಡುಗನ ಕೆಲಸ ಏನು ಮಾಡೋದು, ಏನು ಬೇಡಪ್ಪ, ನಿಮ್ಮ ಮಗ ಚೆನ್ನಾಗಿದ್ದಾನೆ, ನನ್ನ ಮೆಡ್ರಾಸ್ ಫಿಲಮ್ ಇನ್ಸ್ಟಿಟ್ಯೂಟ್ ಕಳ್ಸಮ್ಮ, ಅವ್ನಿಗೆ ಒಳ್ಳೇದಾಗತ್ತೆ ಅಂತ ಹೇಳಿ.
ಹ್ಮ್
ಅಲ್ಲಿಂದ ಅಮೃತನ್ನು ಅವ್ರಿಗೆ ಫೋನ್ ಮಾಡಿ ಅವ್ರ ಸೀಟ್ ಕೊಡಿಸಿ ಕಳಿಸಿ ಅಂತ ಆತ ಗೊತ್ತು ನನಗಷ್ಟೇ.
ಹ್ಮ್
ಅಲ್ಲಿ ಬಂದ್ಮೇಲೆ ಬೆಳೆದ, ಭಗವಂತ ಚೆನ್ನಾಗಿ ಅವಕಾಶ ಕೊಟ್ಟ, ಚೆನ್ನಾಗಿ ಬೆಳೆದ, ಒಳ್ಳೆ ಕಲಾವಿದ ಆದ.
ಹ್ಮ್
ಈ ಘಟನೆಗಳು ಆಗಬಾರ್ದಾಗಿತ್ತು, ಆಗೋಗಿದೆ. ಈ ಘಟನೆಯಿಂದ ಎಲ್ಲವನ್ನೂ ಕೂಡ ಬೇಗ ಆ ಶ್ರೀನಿವಾಸನ ದಯ ಕಳ್ಕೊಳ್ಳಿ, ಅವನು ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ.
ಅಪ್ಪಾಜಿ, ಕಡೆ ಪ್ರಶ್ನೆ ಅಪ್ಪಾಜಿ. ಅಪ್ಪಾಜಿ, ತೂಗುದೀಪ್ ಶ್ರೀನಿವಾಸ್ ಅವರ ಮನೆಗೆ ಅಣ್ಣವ್ರ ಹೆಸರು ಇಟ್ಟಿರುವಂಥದ್ದು ಅದು ಹೇಗೆ ಅಂತ ಹೇಳಿ ಅಪ್ಪಾಜಿ, ದಯಮಾಡಿ.
ಮೈಸೂರಲ್ಲಿ ಕಟ್ಟಿದ್ದಾರೆ ಮನೆಗೆ. ಯಾಕೆ ಇಟ್ಟಿದ್ದಾರೆ ಅಂದರೆ ರಾಜ್ಕುಮಾರ್ ಅವರು ತೂಗುದೀಪವನ್ನು ಯಾವತ್ತೂ ಮರಿತಿರ್ಲಿಲ್ಲ. ಅದ್ರ ತಕ್ಕನಾಗಿ ತೂಗುದೀಪ ಅವರು ಕೂಡ ಆಸೆನೆ, ಅಣ್ಣವ್ರ ಪ್ರಾಣ ಬಿಡೋರು, ಪಂಚ ಪ್ರಾಣ ಅಣ್ಣವ್ರ ಕಂಡ್ರೆ ಅವರು ತೂಗುದೀಪ ಅವರು. ಆದ್ರಿಂದ ಅವ್ರ ಜ್ಞಾಪಕಾರ್ಥವಾಗಿ ಅಣ್ಣ ನಿಮ್ಮಿಂದ ಬದುಕಿದ್ದೀನಿ, ನಿಮ್ಮಿಂದ ಅನ್ನ ಊಟ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆ ಕೃತಜ್ಞತೆಗೋಸ್ಕರ ಹೆಸರಿಟ್ಟಿದ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಒಳ್ಳೆಯದಾಗಲಿ.
T V twelve Kannada, ಇದು ಕನ್ನಡಿಗರ ಧ್ವನಿ.